ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ರಿವ್ಯೂ ನಿಮಗೆ ನಾಳೆ ಬೆಳಗ್ಗೆ ಕೊಡ್ತೀನಿ. ಆ್ಯಂಡ್ ಬಟ್ ಇವಾಗ ಒಂದು ಜಸ್ಟ್ ಒಂದು ವಿಷಯದ ಬಗ್ಗೆ ಮಾತಾಡಬೇಕಾಗಿದೆ. ಆ್ಯಂಡ್ ಈ ಒಂದು ಅಂದರೆ ಇವತ್ತಿನ ಒಂದು ಎಪಿಸೋಡ್ನ ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಮಾತಾಡಿದ್ರೆ, ಇವತ್ತು ಧನರಾಜ್ ಆ್ಯಂಡ್ ಭವ್ಯ ಅವರು ಇವರಿಬ್ಬರು ನಾಮಿನೇಟ್ ಮಾಡುವಂಥದ್ದು ಉಳಿದಿರುತ್ತೆ. ಸೊ ಅದನ್ನು ಇವತ್ತು ಕಂಪ್ಲೀಟ್ ಮಾಡ್ತಾರೆ. ಸೊ ಅದು ಕಂಪ್ಲೀಟ್ ಆಗಿದ ತಕ್ಷಣವೇ ಸೊ ಇವತ್ತು ನಾಮಿನೇಟ್ ಆಗಿರೋರಲ್ಲಿ ಸೊ ಈ ಒಂದು ವಾರ ಒಂದು ಡಬಲ್ ಎಲಿಮಿನೇಷನ್ ಏನಿದೆ, ಸೊ ಅದಕ್ಕೆ ನಾಮಿನೇಟ್ ಆಗಿರೋರು ಸೊ ಗೌತಮಿ, ಮಂಜು, ಧನರಾಜ್, ಭವ್ಯ ಆ್ಯಂಡ್ ರಜತ್ ಜೊತೆಗೆ ಮೋಕ್ಷಿತ್ ಅವರು ಕೂಡ ಸೊ ನಾಮಿನೇಟ್ ಆಗಿರ್ತಾರೆ. ನೀವು ಆಲ್ರೆಡಿ ಅದನ್ನು ನೋಡಿದ್ದೀರಾ. ಓಕೆ, ಸೊ ಇಲ್ಲಿ ತ್ರಿವಿಕ್ರಮ್ ಅವರು ಅವರನ್ನು ಒಂದೇ ಓಟ್ ಬಿದ್ದಿರೋದ್ರಿಂದ ಸೊ ಅವರನ್ನು ನಾಮಿನೇಟ್ ಮಾಡಲ್ಲ. ಸೊ ಅವರನ್ನು ಡೈರೆಕ್ಟಾಗಿ ಫಿನಾಲೆ ವಾರಕ್ಕೆ ಕಳಿಸ್ತಾರೆ. ಒಂದು ರೀತಿಯಲ್ಲಿ ಕಂಗ್ರ್ಯಾಚುಲೇಷನ್ಸ್ ಅಂತಲೇ ಹೇಳಬೇಕು ತ್ರಿವಿಕ್ರಮ್ ಅವ್ರಿಗೆ. ಸೊ ಫಿನಾಲೆ ವಾರಕ್ಕೆ ಕಾಲಿಟ್ಟಿರೋ ಕಾಲಿಟ್ಟಿರೋದ್ರಿಂದ. ಇದ್ರ ಜೊತೆಗೆ ಸೊ ಇಲ್ಲಿ ಕ್ಯಾಪ್ಟನ್ ಹನುಮಂತನಿಗೆ ಒಂದು ಅಧಿಕಾರ ಕೊಡ್ತಾರೆ ಬಿಗ್ ಬಾಸ್ ಅವರು. ಇವಾಗ ಏನು ನಾಮಿನೇಟ್ ಆಗಿದ್ದಾರೆ ಸೊ ಅವರಲ್ಲಿ ಒಬ್ಬರನ್ನ ಸೇವ್ ಮಾಡುವಂಥದ್ದು. ಸೊ ಇದು ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದರೆ ಇದು ಮಾಮೂಲಿ ಆದಂತಹ ಒಂದು ಅಧಿಕಾರ ಅಲ್ಲ, ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿರುವಂಥ ಒಂದು ಹನುಮಂತನಿಗೆ ಒಂದು ದೊಡ್ಡ ಅಧಿಕಾರ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಬಗ್ಗೆನೇ ನಾನು ಮಾತಾಡಬೇಕು ಅಂತಲೇ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಅವನು ಚೂಸ್ ಮಾಡಿದಂಥ ಹೆಸರು ನನಗೆ ನಿಜವಾಗ್ಲೂ ಶಾಕಿಂಗು ಆ್ಯಂಡ್ ಎಲ್ಲೋ ತಪ್ಪು ಮಾಡ್ದ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ because of ಅಲ್ಲಿ ಯಾವ ಒಂದು ರೀಸನ್ ಕೊಟ್ಟು ಅವನೇನು ಅವ್ರನ್ನ ಸೇವ್ ಮಾಡಿದ್ದಾನೆ. ಸೊ ಕಂಪ್ಯಾರಿಟಿವ್ಲಿ ಹಂಗೆ ನೋಡೋಕೆ ಹೋದರೆ ಅವ್ನು ಅವರು ಮೋಕ್ಷಿತಾಗಿಂತನೂ ಬೆಟರ್ ಆಗಿರೋವಂಥವ್ರು ಟಾಸ್ಕ್ ಅಲ್ಲೋದ್ರು ಆಗಿರ್ಬೋದು, ವ್ಯಕ್ತಿತ್ವ ಅಂತ ಬಂದಾಗಲೂ ಕೂಡ ಅಷ್ಟೇ. ಸೊ ಚೆನ್ನಾಗಿರೋರು ಇದ್ದಾರೆ ನನ್ನ ಪ್ರಕಾರ. ಬಟ್ ಅವ್ರು ಮೋಕ್ಷಿತಾಗೆ ಎಲ್ಲೋ ಚೂಸ್ ಮಾಡಿರುವಂಥದ್ದು ನನಗೆ ಅಷ್ಟೊಂದು ಸರಿ ಅಂತ ನನಗೆ ಅನಿಸ್ಲಿಲ್ಲ. Because of ಒಂದು ಟೈಮಲ್ಲಿ ಇದೇ ಹನುಮಂತನಿಗೆ ಸೊ ಅದೇ ಮೋಕ್ಷಿತ ಅವರು ಸೊ ಅಲ್ಲಿ ಏನೋ ಒಂದು ಡಿಸ್ಕಷನ್ ನಡೆಸ್ತಿರ್ತಾರೆ ಮಂಜು, ಗೌತಮಿ ಆ್ಯಂಡ್ ಮೋಕ್ಷಿತ ಅವರು. ಸೊ ಅದೇ ಒಂದು ಹನುಮಂತ ಸುಮ್ಮನೆ ಏನೋ ನಾರ್ಮಲಾಗಿ ನಡ್ಕೊಂಡು ಹೋಗ್ತಾ ಇರ್ತಾನೆ ಅವರು ಮಾಮೂಲಿ ಪಕ್ಕದಲ್ಲಿ. ಸೊ ಅದೇ ಮೋಕ್ಷಿತ ಹೇಳ್ತಾರೆ, ಹನುಮಂತು ಬರಬೇಡ, ಏನೋ ಮಾತಾಡ್ತಾ ಇದ್ದೀವಿ, ಪರ್ಸ್ನಲ್ ಇದೆ ಅಂತ ಹೇಳ್ತಾರೆ. ಅದು ಜೋರಾಗಿ ಹೇಳ್ತಾರೆ. ಸೊ ಅಂಥ ಒಬ್ಬ ವ್ಯಕ್ತಿಗೆ ಅದೇ ಹನುಮಂತ ಸೇವೆ ಮಾಡ್ತಾನೆ ಅಂತಂದರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಅದು ಏನು ಮನಸ್ಸಲ್ಲಿ ಇಟ್ಕೊಂಡು ಸೇವೆ ಮಾಡಿದ್ನೋ ನನಗಂತೂ ಗೊತ್ತಿಲ್ಲ. ಬಟ್ ವ್ಯಕ್ತಿ ಅಂತ ವ್ಯಕ್ತಿತ್ವ ಅಂತ ಬಂದಾಗ ನನ್ನ ಪ್ರಕಾರ ಮೋಕ್ಷಿತಾಗಿಂತನೂ ಒಂದು ರೀತಿಯಲ್ಲಿ ಗೌತಮಿನೇ ಬೆಸ್ಟು ಅಂತ ನನಗನ್ಸುತ್ತೆ. ಟಾಸ್ಕ್ ಅಂತ ಬಂದಾಗ ಕೂಡ ನನ್ನ ಪ್ರಕಾರ ಗೌತಮಿನೇ ಬೆಸ್ಟು, ವ್ಯಕ್ತಿತ್ವ ಅಂತ ಬಂದಾಗ ಕೂಡ ಗೌತಮಿನೇ ಬೆಸ್ಟು ಅಂತ ನನಗನ್ಸುತ್ತೆ. ಓಕೆ, ಕೆಲವು ಕಡೆ ಕಂಫರ್ಟ್ ಝೋನಲ್ಲಿ ಇರ್ತಾರೆ, ಅದು ಎಲ್ಲ ಓಕೆ. ಬಟ್ ಮೋಕ್ಷಿತ ಥರ ಬೇರೆಯವ್ರ ಮಾತುಗಳಿಂದ ಇನ್ಫ್ಲೂಯೆನ್ಸ್ ಆಗಿ, ಅಂದರೆ ಹಿಂದೆ ಮುಂದೆ ನೋಡದೆ ಸೊ ಅವರ ಒಂದು ಮಾತುಗಳನ್ನೇ ನಂಬಿ ಸೊ ಹೋಗಿ ಅಟ್ಯಾಕ್ ಮಾಡುವಂಥದ್ದು ಸೊ ಗೌ ಗೌತಮಿ ಅವ್ರಿಗೆ ಇಲ್ಲ. ಬಟ್ ಈಗ ಮೋಕ್ಷಿತ ಅವ್ರದ್ದು ಏನು ಪ್ರಾಬ್ಲಮ್ ಅಂದರೆ ಸ್ಟಾರ್ಟಿಂಗಿಂದ ನೋಡ್ಕೊಂಡು ಬಂದರೆ ನೀವು ಸ್ಟಾರ್ಟಿಂಗಲ್ಲಿ ಸೈಲೆಂಟಾಗಿದ್ದರು ಒಂದು ಎರಡು ವಾರ. ಅದಾದಮೇಲೆ ಮಂಜು, ಗೌತಮಿ ಆ್ಯಂಡ್ ಮೋಕ್ಷಿತ ಮೂರು ಜನ ಸೇರ್ಕೊಂಡಿದ್ರು. ಅದಾದಮೇಲೆ ಅವ್ರ ಜೊತೆಗೆಲ್ಲ ಇದ್ಕೊಂಡು ತ್ರಿವಿಕ್ರಮ್ ಮೇಲೆ ಅನವಶ್ಯಕವಾಗಿ ಎಗರಾಡಿದ್ರು. ಸೊ ಆ ಒಂದು ಎಲಿಮಿನೇಷನಿಂದ ಹೊರಗಡೆ ಬಂದಾದ್ಮೇಲೆ ತಲೆಯಲ್ಲೆಲ್ಲ ಸಿಕ್ಕಾಪಟ್ಟೆ ತುಂಬಿಕೊಂಡಿದ್ರು. ಸೊ ಅದನ್ನು ಹಿಂದೆ ಮುಂದೆ ನೋಡಿದೆ. ಸೊ ಅಲ್ಲಿ ಹೋಗಿ ತ್ರಿವಿಕ್ರಮ್ ಮುಂದೆ ಅಡ್ಡ ದಿಡ್ಡಿ ಎಲ್ಲ ಮಂಜಣ್ಣ ಏನೇನು ಹೇಳಿದ್ದ ಅದನ್ನೆಲ್ಲ ತಲೆಯಲ್ಲಿ ಹಾಕ್ಕೊಂಡು ಸೊ ಅವ್ರು ಹೋಗಿ ಅವ್ರ ಬಗ್ಗೆ ಮಾತಾಡ್ದ ತ್ರಿವಿಕ್ರಮ್ ಬಗ್ಗೆ. ಅದಾದಮೇಲೆ ಸುಮಾರು ದಿನ ಆದಮೇಲೆ ಗೊತ್ತಾಯಿತು, ಸೊ ಮಂಜಣ್ಣನೇ ಸರಿ ಇಲ್ಲ ಅಂತ ಅವ್ರಿಗೆ ಗೊತ್ತಾಯಿತು.
ಸೊ ಅಲ್ಲಿ ಮಂಜಣ್ಣನ ಒಂದೇನು ಆ ಮಂಜಣ್ಣನ ಮೇಲೆ ಇದ್ದಂಥ ಕೋಪ ಏನಾಯಿತು, ಹಾಗೆ ಶಿಫ್ಟ್ ಆಯಿತು ಗೌತಮಿ ಮೇಲೆ. ಸೊ ಅದು ಹೋಗ್ತಾ ಹೋಗ್ತಾ ಏನಾಯಿತು, ಮೋಕ್ಷಿತ ಅಲ್ಲಿಂದ ದೂರ ಆಗ್ತಾ ಬಂದರು. ಸೊ ಅವಾಗ ಮಂಜು ಹೇಟ್ ಮಾಡ್ತಾ ಹೇಟ್ ಮಾಡ್ತಾ ಏನು ಮಾಡಿದ್ರು, ಗೌತಮಿಗೂ ಕೂಡ ಒಂದು ರೀತಿಯಲ್ಲಿ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಕೋಪ ಇರುವಂಥದ್ದು ಮಂಜು ಮೇಲೆ ಹೊರತು ಗೌತಮಿ ಮೇಲೆ ಇರಲಿಲ್ಲ. ಆದರೆ ಇಡೀ ಮನೆಗೆ ಹೆಂಗೆ ಒಂದು ಪ್ರಸಾರ ಮಾಡಿದ್ರು ಅಂತಂದರೆ, ಅಲ್ಲಿ ಮಂಜು ಜೊತೆಗೆ ಗೌತಮಿನೂ ಒಂದು ರೀತಿಯಲ್ಲಿ ಭಾಗಿಯಾಗಿದ್ದಾರೆ. ಸೊ ಆ ತಪ್ಪುಗಳನ್ನು ಅವರೇನೋ ಒಂದು ರೀತಿಯಲ್ಲಿ ಇಬ್ಬರು ಸಮವಾಗಿ ತಪ್ಪುಗಳನ್ನ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಇಡೀ ಒಂದು ಮನೆಗೆ ಪ್ರಸಾರ ಮಾಡಿದ್ರು. ಎಲ್ ಅನವಶ್ಯಕವಾಗಿರುವಂಥ ಒಂದು ಪ್ಲೇಸಲ್ಲೆಲ್ಲನೂ ಸೊ ಮಂಜು ಆ್ಯಂಡ್ ಗೌತಮಿ ಬಗ್ಗೆ ಎಲ್ಲ ಕಡೆಗೂ ಪ್ರಸಾರ ಮಾಡಿದ್ರು. ಆ್ಯಂಡ್ ಅದರಿಂದನೇ ಒಂದು ನಾಲ್ಕೈದು ವಾರ ಅವರು ಸೊ ಸರ್ವೈವ್ ಆದರು ಅಂತ ನನಗನ್ಸುತ್ತೆ. ಸೊ ಅಲ್ಲಿ ಗೌತಮಿ ಆ್ಯಂಡ್ ಮಂಜು ಇಂದ ದೂರ ಆಗಿದ್ದಾದಮೇಲೆ ಸೊ ತ್ರಿವಿಕ್ರಮ್ ಜೊತೆಗೂ ಕೂಡ ಕೆಲವು ಟೈಮಲ್ಲಿ ಚೆನ್ನಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಐಶ್ವರ್ಯ ಆ್ಯಂಡ್ ಶಿಶಿರ್ ಜೊತೆಗೆ ಒಂದು ಒಳ್ಳೆ ಬಾಂಡಿಂಗ್ ಇಟ್ಕೊಂಡ್ರು. ಬಟ್ ಅದೇ ಒಂದು ಶಿಶಿರ್ ಆ್ಯಂಡ್ ಐಶ್ವರ್ಯ ಅವರು ತಪ್ಪುಗಳನ್ನ ಮಾಡಿದಾಗ ಸೊ ಅಲ್ಲಿ ಎಲ್ಲೇ ಯಾವುದೇ ಒಂದು ಇದರಲ್ಲೂ ಕೂಡ ಐಶ್ವರ್ಯ ಅವರು ಧ್ವನಿ ಎತ್ತಿ ಅವ್ರಿಗೆ ತಪ್ಪು ಮಾಡ್ತಿದ್ದೀರಾ ಅಂತ ಹೇಳಲೇ ಇಲ್ಲ. ಸೊ ಇಲ್ಲಿ ಮಂಜು ಆ್ಯಂಡ್ ಗೌತಮಿಗೆ ತಪ್ಪು ಮಾಡ್ತಿದ್ದಾರೆ ಅಂತ ಎಷ್ಟು ದೊಡ್ಡದಾಗಿ ಹೇಳೋಕ್ಕೆ ಟ್ರೈ ಮಾಡಿದ್ರು ಅವರು. ಬಟ್ ಅಲ್ಲಿ ಐಶ್ವರ್ಯ ಆ್ಯಂಡ್ ಶಿಶಿರ್ ಬಗ್ಗೆ ತಪ್ಪುಗಳಾದಾಗ ಎಲ್ಲೂ ಮಾತಾಡಲಿಲ್ಲ. ಸೊ ಈ ಥರದ ವ್ಯಕ್ತಿ ವ್ಯಕ್ತಿಗಳನ್ನು ಅದು ಹೆಂಗೆ ಹನುಮಂತ ಚೂಸ್ ಮಾಡ್ದ ಅಂತ ನನಗೆ ಅನಿಸುತ್ತೆ. ಅಗೇನ್ ಇವಾಗ ಟಾಸ್ಕು ಅಂತ ಬಂದಾಗ ಕೂಡ ಅಷ್ಟೇ, ನನಗೆ ಸ್ವಾಭಿಮಾನ ಇದೆ, ನಾನು ಅವ್ರಿಗೆ ಹೋಗಿ ಕಿತ್ಕೊಳ್ಳಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳಿದವರು. ಕೆಲವು ಟಾಸ್ಕಲ್ಲಿ ಇವಾಗ ರೀಸೆಂಟಾಗಿ ನಡೆದಂಥ ಕೆಲವು ಟಾಸ್ಕ್ಗಳಲ್ಲೇ ಕಿತ್ಕೊಳ್ಳೋಕೆ ಹೋಗಿದ್ದಾರೆ, ಕಿತ್ಕೊಂಡಿಲ್ಲ ಅಂತ ಏನಿಲ್ಲ. ಅಂದರೆ ಒಂದು ರೀತಿಯಲ್ಲಿ ಹೇಳೋಷ್ಟು ಸೆಲ್ಫ್ ಕಾನ್ಫ್ ಅಂದರೆ ಸ್ವಾಭಿಮಾನಿ ಆ ಥರದಲ್ಲಿ ನನ್ ನನಗೇನಂತ ಅನಿಸ್ತಿಲ್ಲ. ಟಾಸ್ಕು ಅಂತ ಬಂದಾಗ ಟಾಸ್ಕ್ ಆಡಬೇಕಿತ್ತು. ಸೊ ವ್ಯಕ್ತಿತ್ವ ಅಂತ ಬಂದಾಗ ಕೂಡ ಅಂಥ ಒಂದು ಬೆಟರ್ ಒಂದು ಪರ್ಸನ್ ಅಂತ ನನಗಂತೂ ಅನಿಸ್ತಿಲ್ಲ. ಆ್ಯಂಡ್ ಅದೇ ಹನುಮಂತನಿಗೆ ಸೊ ಅವ್ನು ನಾರ್ಮಲಾಗಿ ನಡ್ಕೊಂಡು ಹೋಗ್ತಿರೋಂಥವ್ನಿಗೆ ಆ ಒಂದು ಮಟ್ಟಿಗೆ ಜೋರು ಮಾಡೋವಂಥದ್ದು ಅವಶ್ಯಕತೆ ಇರಲಿಲ್ಲ. Because of ಅಲ್ಲಿ ಅದೇ ಗೌತಮಿ ಅವ್ರು ಹೇಳ್ತಾರೆ, ಸೊ ಅವ್ನು ಪಾಪ ಆರಾಮಾಗಿ ಬರ್ತಿದ್ದಾನೆ ಅಂತ, ಸುಮ್ಮನೆ ನಾರ್ಮಲಾಗಿ ಬರ್ತಿದ್ದಾನೆ ಅಂತ ಗೌತಮಿ ಹೇಳ್ತಾರೆ. ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ಇರಿ, ಯಾರಾದರೂ ಹೇಳಿ ಕಳಿಸಿರ್ತಾರೆ ಅನ್ನೋ ಒಂದು ಮಾತುಗಳು ಅದೇ ಒಂದು ಮೋಕ್ಷಿತ ಕಡೆಯಿಂದ ಬರುತ್ತೆ. ಬಟ್ ಅಂಥವ್ರನ್ನ ಹೋಗಿ ಹನುಮಂತ ಚೂಸ್ ಮಾಡ್ದ. ಬಟ್ ಏನಕ್ಕೆ ಚೂಸ್ ಮಾಡ್ದ ಗೊತ್ತಿಲ್ಲ ನನಗೆ. May be Dhanraj and Gautami ಅವ್ರನ್ನ ಚೂಸ್ ಮಾಡಿದ್ರೆ ಒಂದು ಏನೋ ಅಂದರೆ ಕಂಫರ್ಟ್ ಝೋನ್ ಇದೆ ಅವರಿಗೆ, ಮಾತುಕತೆ ನಡೆಯುತ್ತೆ, ಸೊ ಅದಕ್ಕೋಸ್ಕರ ಪಾರ್ಸಲಿಟಿ ಅಂತಾರೆ ಅಂತ ಹೇಳ್ಬಿಟ್ಟು ಮೋಕ್ಷಿತ ಅವ್ರನ್ನ ಚೂಸ್ ಮಾಡೋದನ್ನ ಗೊತ್ತಿಲ್ಲ ನನಗೆ. ಸೊ ನನ್ನ ಪ್ರಕಾರ ಸೊ ವ್ಯಕ್ತಿತ್ವ ಆಗಲಿ ಟಾಸ್ಕ್ ಆಗಲಿ, ಸೊ ಮೋಕ್ಷಿತನ ಹೋಲಿಸ್ಕೊಂಡ್ರೆ ಗೌತಮಿ ಅವರು ಒಂದು ಮಟ್ಟಿಗೆ ಬೆಟರ್ ಅಂತ ನನಗನ್ಸುತ್ತೆ. ಬಟ್ ಅವ್ರು ಗೌತಮಿ ಅವ್ರ ತಪ್ಪು ಆಗಿರೋದು ಏನು ಅಂತಂದರೆ ಮಂಜು ಅವ್ರ ಜೊತೆಗೆ ಇರುವಂಥದ್ದು, ಕ ಆ ಒಂದು ಝೋನಲ್ಲಿ ಇದ್ದಾರಲ್ಲ, ಸೊ ಅದೇ ಅವ್ರು ಮಾಡಿರುವಂಥ ತಪ್ಪು, ದೊಡ್ಡ ತಪ್ಪು ಅಂದರೆ ಅದೇನೆ. ಅವ್ರೇನಾದರೂ ಆ ಒಂದು ಝೋನಿಂದ ಆಚೆ ಬಂದು ಇಂಡಿವಿಜುವಲಾಗಿ ಆಡಿದಿದ್ರೆ ನಿಜವಾಗ್ಲೂ ಅಲ್ಲಿರೋವಂಥ ಎಲ್ಲ ಒಂದು ಲೇಡಿ ಕಂಟೆಸ್ಟೆಂಟ್ ನೋಡ್ಸ್ ನೋಡಿದ್ರೆ ಅವರು ಬೆಟ್ರಾಗಿ ಇರ್ತಿದ್ರು ಅಂತ ನನಗನ್ಸುತ್ತೆ. ಯಾಕಂತಂದರೆ ಅವ್ರು ಟಾಸ್ಕ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ತನಗಾದಷ್ಟು. ಜೊತೆಗೆ ವ್ಯಕ್ತಿತ್ವ ಅಂತ ಬಂದಾಗ ಕೂಡ ಯಾರಿಗೂ ಬೇಕು ಅಂತ ಏನೋ ಒಂದು ಕೆಟ್ಟದ್ದು ಬಯಸಬೇಕು ಅಂತ ಎಲ್ಲೂ ಹೇಳಿಲ್ಲ. ಬಟ್ ರೀಸನ್ಗಳು ಕೊಡಬೇಕು ಅಂದಾಗ ಕೂಡ ಆನ್ ಪಾಯಿಂಟ್ ಇರ್ತಾರೆ. ಅವ್ರು ಕೊಡೋದಾದ್ರೂ ಆಗಿರ್ಬೋದು, ರೀಸನ್ಗಳನ್ನ ತೊಗೊಳ್ಳೋ ಟೈಮಲ್ಲಾದರೂ ಕೂಡ ಆನ್ ಪಾಯಿಂಟ್ ಇರ್ತಾರೆ. ಬಟ್ ಆ ಮಂಜು ಅನ್ನೋ ಒಂದು ವ್ಯಕ್ತಿಯಿಂದ, ಆ ಒಂದು ಕ್ಯಾರೆಕ್ಟ್ರಿಂದನೇ ಅವರೊಂದು ಜರ್ನಿ ಎಲ್ಲೋ ಪ್ರಾಬ್ಲಮ್ ಆಯಿತು ಅಂತ ನನಗನ್ಸುತ್ತೆ. ಆ್ಯಂಡ್ ಗೌತಮಿಯಿಂದ ಮಂಜುಗೆ, ಮಂಜುಯಿಂದ ಗೌತಮಿಗೆ ಅದು ಮ್ಯೂಚುವಲ್ ಆಗಿ ಪ್ರಾಬ್ಲಮ್ಗಳಾಗಿದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಇಲ್ಲಿ ಮಂಜು ಆ್ಯಂಡ್ ಗೌತಮಿಗೆ ಇಡೀ ಮನೆ ಹೆಂಗೆ ಮಾಡಿದೆ ಅಂತಂದರೆ ಅದರಲ್ಲೂ ಮುಖ್ಯವಾಗಿ ಅದರ ಮೇನ್ ಪಾತ್ರ ವಹಿಸಿದ್ದೇನೆ ಮೋಕ್ಷಿತಾನೆ. ಅವರಿಬ್ಬರು ಒಂದು ಅವರಿಬ್ಬರನ್ನ ಒಂದು ಇಡೀ ಮನೆಗೆ ಒಂದು ರೀತಿಯಲ್ಲಿ ವಿಲನ್ ಅನ್ನೋ ರೀತಿಯಲ್ಲಿ ನೋಡೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಬಟ್ ಅದೇ ಭವ್ಯ ಆ್ಯಂಡ್ ಅದೇ ತ್ರಿವಿಕ್ರಮ್ ಅವರು ಎಷ್ಟೇ ಜೊತೆಗಿದ್ರು ಕೂಡ ಅದ್ರ ಬಗ್ಗೆ ಯಾರೂ ಜಾಸ್ತಿ ಹೆಚ್ಚಾಗಿ ಮಾತಾಡಲಿಲ್ಲ. ಬಟ್ ಇಲ್ಲಿ ಒಂದು ರೀತಿಯಲ್ಲಿ ಪ್ರಮೋಷನ್ ಮಾಡಿದ್ದೇನೆ ಇದೇ ಮೋಕ್ಷಿತ ಅವರು. ಬಟ್ ಅಗೇನ್ ಇವಾಗ ಅವ್ರಿಗೇನೆ ಮೋಕ್ಷಿತ ಅವ್ರಿಗೇನೆ ಒಂದು ರೀತಿಯಲ್ಲಿ ಸೇವ್ ಮಾಡಿದ ಹನುಮಂತ. ಆ್ಯಂಡ್ ಜೊತೆಗಿದ್ದಂಥ ಗೌತಮಿಯು ಕೂಡ ಸೇವ್ ಮಾಡಲಿಲ್ಲ ಅದೇ ಒಂದು ಟಾಸ್ಕಲ್ಲಿ. ಸೊ ಹನುಮಂತನ ಚೇಂಜ್ ಮಾಡಬೇಕು ಅಂತ ಗೌತಮಿ ಅಂದ್ಕೊಂಡಿರ್ತಾರೆ ತ್ರಿವಿಕ್ರಮ್ ಅವ್ರನ್ನ ಒಂದೇನು ಟಾಸ್ಕಲ್ಲಿ ಅವ್ರನ್ನ ತೊಗೊಬೇಕು ಅಂತಂದಾಗ. ಸೊ ಅಲ್ಲಿ ಚೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಗೌತಮಿ ಅವರು. ಅದಾದಮೇಲೆ ಚೂಸ್ ಮಾಡಲಿಲ್ಲ ಅವರು. ಬಟ್ ಚೂಸ್ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ ಅಲ್ಲಿ. ಅವರು ತ್ರಿವಿಕ್ರಮ್ ಅವರು ಭವ್ಯ ಅವ್ರನ್ನ ಚೂಸ್ ಮಾಡ್ತಾರೆ. ಸೊ ಅದಾದಮೇಲೆ ಹನುಮಂತನ ಹತ್ರ ಬಂದು ಸಾರಿ ಕೇಳ್ತಾರೆ, ಅಂದರೆ ನಿನ್ನಗೆ ನಾನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಟಾಸ್ಕಲ್ಲಿ ಅಂತಂದಾಗ ಸಾರಿ ಕೂಡ ಕೇಳ್ತಾರೆ. ಸೊ ಅಂಥ ವ್ಯಕ್ತಿತ್ವನ ಸೇವ್ ಮಾಡ್ಬೋದಿತ್ತು ನಮ್ಮ ಹನುಮಂತ ಅಂತ ನನಗನ್ಸುತ್ತೆ. ಗೌತಮಿ ಇಲ್ಲ ಅಂದರೂ ಕೂಡ ವ್ಯಕ್ತಿತ್ವ ಒಂದೇ ಒಂದು ಅವನ ಪ್ರಿಯಾರಿಟಿ ಆಗಿತ್ತು ಅಂತಂದರೆ ಅಟ್ಲೀಸ್ಟ್ ಧನರಾಜನಾದರೂ ಮಾಡ್ಬೋದಾಗಿತ್ತು. ನನ್ನ ಪ್ರಕಾರ ಧನರಾಜ್ ಕೂಡ ಒಂದು ಒಳ್ಳೆ ವ್ಯಕ್ತಿತ್ವ ಇರೋವಂಥವನೇ. ಸೊ ಅವನು ಯಾರ್ದೋ ಬಗ್ಗೆ ಬೇ ಅನವಶ್ಯಕವಾಗಿ ಎಲ್ಲೂ ಕಿತ್ತಾಟಕ್ಕೆ ಹೋಗಿದ್ದಲ್ಲ, ಎಂಟರ್ಟೈನ್ಮೆಂಟ್ ಪಾರ್ಟಿ ಇದೆ, ಟಾಸ್ಕ್ ಅಂತ ಆಡಿದ್ದಾನೆ. ಸೊ ಅವನನ್ನು ಕೂಡ ಸೇವ್ ಮಾಡ್ಬೋದಾಗಿತ್ತು. ಆ್ಯಂಡ್ ಇನ್ ಬಟ್ ಭವ್ಯ ಅವ್ರನ್ನ ನೋಡೋಕ್ಕೋದ್ರೆ ಟಾಸ್ಕ್ ಅಂತ ಆಡಿದ್ರೆ ಚೆನ್ನಾಗಿ ಆಡ್ತಾರೆ, ಎಲ್ಲ ಓಕೆ. ಬಟ್ ಪರ್ಫಾರ್ಮೆನ್ಸು ಅಂತ ಒಂದು ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಯಾವುದೂ ಇಲ್ಲ. ಆಮೇಲೆ ದುರಹಂಕಾರ ಅಂತೂ ಸಿಕ್ಕಾಪಟ್ಟೆ ಇದೆ. ಸೊ ಭವ್ಯ ಅವ್ರನ್ನ ಚೂಸ್ ಮಾಡಲಿಕ್ಕೆ ಮಾಡಿಲ್ಲ ಅನ್ನೋದು ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲಿ ಗೌತಮಿ ಆ್ಯಂಡ್ ಧನರಾಜ್ ಸೊ ಇವ್ರ ಬಗ್ಗೆನೂ ಕೂಡ ಅವ್ರು ಕನ್ಸಿಡರ್ ಮಾಡ್ಬೋದಿತ್ತು ಅಂತ ನನಗನ್ಸುತ್ತೆ. ಬಟ್ ಅವ್ನು ಏನು ಯೋಚನೆ ಮಾಡಿ ಸೇವ್ ಮಾಡಿದ್ನೋ ದೇವ್ರಣ ನನಗಂತೂ ಗೊತ್ತಿಲ್ಲ. ಬಟ್ ಕಂಪ್ಯಾರಿಟಿವ್ಲಿ ನಾನು ಮೊದಲೇ ಹೇಳ್ದಂಗೆ ಮೋಕ್ಷಿತಗಿಂತೂ ಬೆಟರ್ ಆಗಿರುವಂಥ ಒಂದು ಪರ್ಫಾರ್ಮರ್ ಆದರೂ ಆಗಿರ್ಬೋದು, ಒಳ್ಳೆ ವ್ಯಕ್ತಿತ್ವ ಆದರೂ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ, ಟಾಸ್ಕ್ ವಿಚಾರದಲ್ಲಿ, ಮನೆಯ ಇನ್ವಾಲ್ವ್ಮೆಂಟಲ್ಲಿ ಸೊ ಅಲ್ಲಿ ಧನರಾಜ್ ಕೂಡ ಬೆಟರ್ ಆಗಿದ್ದಾನೆ ಆ್ಯಂಡ್ ಗೌತಮಿ ಅವರು ಕೂಡ ಬೆಟರ್ ಆಗಿದ್ದಾರೆ ಅಂತ ನಾನು ಅವರಿಬ್ಬರ ಬಗ್ಗೆ ಅಂತ ಅನ್ನಿಸ್ತಾ ಇದೆ. ಸೊ ಅವ್ರನ್ನೂ ಕೂಡ ಮಾಡ್ಬೋದಾಗಿತ್ತು. ಆ್ಯಂಡ್ ಇಲ್ಲಿ ರಜತ್ ಬಗ್ಗೆ ಮಾತಾಡೋದ್ರೆ ರಜತ್ ಖಂಡಿತವಾಗ್ಲೂ ಸೊ ಒಳ್ಳೆಯ ಒಂದು ಪರ್ಫಾರ್ಮರ್ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅವನು ಏನಂತಂದರೆ ಕೆಲವೊಂದನ್ನು ತೊಗೊಳ್ಳಲ್ಲ. ಸೊ ಇವಾಗ ಎಕ್ಸಾಂಪಲ್ ಅವನೇನೆಲ್ರಿಗೂ ಹೇಳ್ತಾನೆ, ಸೊ ಚೆನ್ನಾಗಿ ಆಡಬೇಕು, ಇಂಡಿವಿಜುವಲ್ ಆಗಿ ಆಡಬೇಕು ಆ ರೀತಿಯಲ್ಲಿ. ಬಟ್ ಅವನು ಅದನ್ನು ತೊಗೊಳ್ಳಲ್ಲ. ಸೊ ಅವನೇನಾದರೂ ಕಿಚಾಯಿಸಿದ್ರೆ ಅಥವಾ ರೇಗಿಸಿದ್ರೆ ಸೊ ಬೇರೆಯವ್ರು ಅವನಿಗೆ ರೇಗಿಸಿದ್ರೆ ಅವ್ನು ತೊಗೊಳ್ಳಲ್ಲ, ಅವ್ನು ಬೇಕಾದರೆ ಬೇರೆ ರೇಗಿಸ್ತಾನೆ. ಸೊ ಅಂಥ ಒಂದು ವ್ಯಕ್ತಿತ್ವಗಳನ್ನು ಫಿನಾಲೆ ಕಳಿಸುವಂಥದ್ದು ಅವಶ್ಯಕತೆ ಇರಲಿಲ್ಲ. But at least Dhanraj and Gautami ಅವ್ರನ್ನ ಅವನು ಕನ್ಸಿಡರ್ ಮಾಡ್ಬೋದಿತ್ತು ಅಂತ ನನಗನ್ಸುತ್ತೆ. ಬಟ್ ಮಂಜು ಅವ್ರದ್ದು ಬಂತ ಅಂತ ಬಂದಾಗ ಸೊ ಗೇಮ್ಗಳಲ್ಲಿ ಕೆಲವು ಕಡೆಗೆ ರೀಸನ್ಗಳು ಕೊಡೋದ್ರಲ್ಲಿ ಸೊ ಅವರು ಕೂಡ ಎಡವಿದ್ದಾರೆ. ಬಟ್ ನನಗೆ ಗೊತ್ತಿರೋಂಗೆ ವ್ಯಕ್ತಿತ್ವ ಆ್ಯಂಡ್ ಕಂಪ್ಲೀಟ್ ಪ್ಯಾಕೇಜ್ ಅಂತ ಅನಿಸಿರುವಂಥದ್ರಲ್ಲಿ ಸೊ ಗೌತಮಿ ಆ್ಯಂಡ್ ಧನರಾಜ್ ಅವ್ರನ್ನ ಕನ್ಸಿಡರ್ ಮಾಡ್ಬೋದಾಗಿತ್ತು. ಸೊ ಮೋಕ್ಷಿತ ಗಿಂತಲೂ ಅಂತ ನನಗನ್ಸುತ್ತೆ. ಸೊ ಬಟ್ ಅದು ಕ ಅಂದರೆ ಫೈನಲಾಗಿ ಬರುವಂಥದ್ದು ಹನುಮಂತನ ಡಿಸಿಷನ್ನೇ. ಸೊ ಅವ್ರು ಏನು ಹೇಳ್ತಾರೆ, ಏನು ಏನು ತೊಗೊತಾರೆ ಡಿಸಿಷನ್ನು ಒಂದೇ ಆಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಇಲ್ಲಿ ಹನುಮಂತದ್ದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಕನ್ಸಿಡರ್ ಮಾಡಬಹುದಿತ್ತು ಅಂತ ಅನಿಸುತ್ತೆ. ಸೊ ಎಲ್ಲೋ ಒಂದು ರೀತಿಯಲ್ಲಿ ರಾಂಗ್ ಜಡ್ಜೆಂಟ್ ಜಡ್ಜ್ಮೆಂಟ್ ಮಾಡಿದ್ನಾ ಅಂತ ಅಥವಾ ಸ್ಮಾರ್ಟ್ ಜಡ್ಜ್ಮೆಂಟ್ ಮಾಡಿದ್ನಾ ಅಂತ ಕೂಡ ಒಂದು ಲೆಕ್ಕದಲ್ಲಿ ಅನಿಸುತ್ತೆ. ಬಟ್ ಗೊತ್ತಿಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ಅನಿಸಿರೋದನ್ನ ನಿಮ್ಗೆ ಹಂಚ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಸೊ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.